Mahabharata ಚರ್ಚಾ ಕಾರ್ಯಕ್ರಮವನ್ನ ಯೂಶಲಿ ಒಂದು ಚರ್ಚಾ ಕಾರ್ಯಕ್ರಮದ ವಿಷಯದ ಬಗ್ಗೆ ಚಿಕ್ಕ ಇಂಟ್ರಡಕ್ಷನ್ ಕೊಟ್ಟು ಪ್ರಾರಂಭ ಮಾಡ್ತಾ ಇದ್ದಿದ್ದು ನಮ್ಮ ವಾಡಿಕೆ. ಆದ್ರೆ ಇವತ್ತು ಫಾರ್ ಅ ಚೇಂಜ್ ಗೃಹ ಸಚಿವ ಡಾಕ್ಟರ್ g parameshwara ಅವರ ಕಳೆದ ಕೆಲ ದಿನಗಳ ಹಿಂದಿನ ಹೇಳಿಕೆಯನ್ನ ಕೇಳಿಸ್ಕೊಳ್ಳೋ ಮೂಲಕ ಪ್ರಾರಂಭ ಮಾಡೋಣವಾ ಅಂತ ಹೇಳಿ ಕೇಳಿಸ್ಕೊಳ್ಳಿ. ದರ್ಶನ್ ಅವರಿಗೆ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ಸಿಗ್ತಿದ್ದ ಬಗ್ಗೆ ಪ್ರಶ್ನೆ ಕೇಳಿದಾಗ ಮಾಧ್ಯಮದವ್ರ ಮೇಲೆ ಯಾವ ರೀತಿ ಸಿಟ್ಟಾಗಿದ್ರು ಪರಮೇಶ್ವರ್ ಅವರು ಅಂತ ಹೇಳಿ ಆ ರಿಯಾಕ್ಷನ್ ಕೇಳಿಸ್ಕೊಳ್ಳಿ. ಯಾಕೆ ಇವತ್ ಆ ರಿಯಾಕ್ಷನ್ ಅನ್ನ ತೋರಿಸಿ ಚರ್ಚೆ ಪ್ರಾರಂಭ ಮಾಡ್ತಿದ್ದೀನಿ ಅಂತ ಹೇಳಿ ಆಮೇಲೆ ಹೇಳ್ತೀನಿ ಪರಮೇಶ್ವರ್ ಅವರ ಮಾತು.
ಅದೆಲ್ಲ ಜೈಲ್ ಅಥಾರಿಟೀಸಿಗೆ ಬಿಟ್ಬಿಟ್ಟಿದ್ದೀವಿ ನಾವು. It is their lookout. ಬಿಡಿಯಪ್ಪ, ಅವ್ರದ್ದು ಬಿಟ್ಬಿಡಿ. ಈಗ ಇನ್ನು ಬೇರೆ ಇನ್ನೇನಾರು ಇದ್ರೆ ಹೇಳಿ. ದರ್ಶನ್ದು ಬಿಟ್ಟು ಬೇರೆ ಇನ್ನೇನಿಲ್ಲೇನ್ರಿ? ಬೇರೆ ಏನಾರು ಕೇಳಿ. ಬಿಡಿಯಪ್ಪ, ಅವ್ರದ್ದು ಬಿಟ್ಬಿಡಿ. ಈಗ ಇನ್ನು ಬೇರೆ ಇನ್ನೇನಾರು ಇದ್ರೆ ಹೇಳಿ. ದರ್ಶನ್ದು ಬಿಟ್ಟು ಬೇರೆ ಇನ್ನೇನಿಲ್ಲೇನ್ರಿ? ಬೇರೆ ಏನಾರು ಕೇಳಿ. ಬಿಡಿಯಪ್ಪ, ಅವ್ರದ್ದು ಬಿಟ್ಬಿಡಿ. ಈಗ ಇನ್ನು ಬೇರೆ ಇನ್ನೇನಾರು ಇದ್ರೆ ಹೇಳಿ. ದರ್ಶನ್ದು ಬಿಟ್ಟು ಬೇರೆ ಇನ್ನೇನಿಲ್ಲೇನ್ರಿ?
ದರ್ಶನ್ ಬಿಟ್ಟು ಬೇರೆ ಏನೂ ಇಲ್ವಾ? ಇನ್ಫ್ಯಾಕ್ಟ್ ಇದೇ ವಿಚಾರವನ್ನ ಅವತ್ತು ಚರ್ಚೆಗೆ ಒಳಪಡಿಸಿದ್ವಿ ಕೂಡ. ಅವತ್ತು ಹೇಳಿದ್ವಿ, ನಾವು ಕೇಳ್ತಾ ಇದ್ದಿದ್ದು ದರ್ಶನ್ ವಿಚಾರ ಅಲ್ಲ ಪರಮೇಶ್ವರ್ ಸರ್, ನಾವು ಕೇಳ್ತಾ ಇದ್ದಿದ್ದು ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಆಗ್ತಾ ಇರುವ ಲೋಪಗಳ ಬಗ್ಗೆ ಪ್ರಶ್ನೆ ಅಂತ. ಎನಿವೆ ಪರಮೇಶ್ವರ್ ಸಾಹೇಬ್ರು ಕೇಳಿದ್ರು, ನಾವು ಉತ್ತರ ಕೊಡ್ಬೇಕಲ್ವಾ ಅದಕ್ಕೆ, ಬೇರೆ ಏನು ಇಲ್ವಾ ಅಂತ. ಇದೇ ಒಂದಲ್ಲ ಎರಡಲ್ಲ ಸಾಲು ಸಾಲು ಪ್ರಕರಣಗಳು, ಅದಕ್ಕೆ ಪರಮೇಶ್ವರ್ ಸಾಹೇಬ್ರೇ ಉತ್ತರ ಕೊಡ್ಬೇಕಾಗಿರೋ ಪ್ರಶ್ನೆಗಳಿದೆ. ಫಾರ್ ಎಕ್ಸಾಂಪಲ್, ಬೀದರ್ನಲ್ಲಿ ಹಿಂದುಳಿದ ಸಮುದಾಯಕ್ಕೆ ಸೇರಿದ ಹೆಣ್ಣು ಮಗಳ ಮೇಲೆ ನಡೆದ ಬರ್ಬರವಾದ ಅತ್ಯಾಚಾರ ಹಾಗೆ ಮರ್ಡರ್. ಇದರ ಜೊತೆಗೆ ನಡೆದು ಹೋಯ್ತು ಕೋಲಾರದಲ್ಲಿ ಕಾಮುಕ ಶಿಕ್ಷಕ. ಆ ಶಿಕ್ಷಕನ ಮೊಬೈಲ್ನಲ್ಲಿ ಇದ್ದಿದ್ದು ಬರೋಬ್ಬರಿ 5,000ಕ್ಕೂ ಅಧಿಕ ಅಶ್ಲೀಲ ವಿಡಿಯೋಗಳು. ಯಾರದ್ದು? ಹಿಂದುಳಿದ ಸಮುದಾಯಕ್ಕೆ ಸೇರಿದ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳು. ಆ ಹಾಸ್ಟೆಲ್ನಲ್ಲಿ ಭದ್ರವಾದ ಭವಿಷ್ಯವನ್ನ, ಉಜ್ವಲವಾದ ಭವಿಷ್ಯವನ್ನ ಕಟ್ಕೊಳ್ಳಿಕ್ಕೆ ಬಂದಂತಹ ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳ ವಿಡಿಯೋಗಳು. ಇದರ ಜೊತೆ ಜೊತೆಗೆ ಆನೇಕಲ್, ಬೆಂಗಳೂರಿನಿಂದ ಕೂಗಳತೆ ದೂರ, ಅಲ್ಲಿ ನಡೆದು ಹೋಯ್ತು ರೇಪ್ ಅಟೆಂಪ್ಟ್. ಇದು ಜಸ್ಟ್ ಸ್ಯಾಂಪಲ್. ಈ ಮೂರು ಪ್ರಕರಣಗಳು ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇನ್ನೂ ಅನೇಕ ಪ್ರಕರಣಗಳು ಪ್ರತಿನಿತ್ಯ ಕೂಡ ವರದಿ ಆಗ್ತಾ ಇದೆ. ಇದೆಲ್ಲವನ್ನ ಕೂಡ ಪ್ರಶ್ನೆಯ ರೂಪದಲ್ಲಿ ಮಾಧ್ಯಮಗಳು ಕೇಳಿದ್ರೆ ಉತ್ತರ ಕೊಡಬೇಕಾಗಿರೋದು ಇದೇ ಗೃಹ ಸಚಿವರಾದ ಡಾಕ್ಟರ್ g parameshwara ಅವರಲ್ವಾ? ಯಾಕೆ ಉತ್ತರ ಕೊಡ್ಲಿಕ್ಕೆ ಹಿಂಜರಿಕೆ? ಯಾಕೆ ಉತ್ತರ ಕೊಡ್ಲಿಕ್ಕೆ ಅವೈಲಬಲ್ ಇಲ್ಲ ಗೃಹ ಸಚಿವರು? ಪ್ರಶ್ನೆ ಇಲ್ಲಿಗೆ ನಿಲ್ತಿಲ್ಲ. ಇನ್ನು ಅನೇಕ ಉದಾಹರಣೆಗಳ ಸಮೇತ ಇವತ್ತಿನ mahabharata ಚರ್ಚೆಯಲ್ಲಿ ವಿಚಾರವನ್ನ ಮಂಥನ ಮಾಡ್ತಾ ಹೋಗೋಣ. ಚರ್ಚೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಬಿಜೆಪಿ ವಕ್ತಾರರಾದ ಅಶ್ವಿನಿ ಶಂಕರ್ ಅವರು. ನಮಸ್ಕಾರ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಜೆಡಿಎಸ್ ವಕ್ತಾರರು ಅಶ್ವಿನ್ ಗೌಡ್ರಿದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಆಮ್ ಆದ್ಮಿ ಪಕ್ಷದ ವಕ್ತಾರರು ಶಿವಾನಂದ ರೆಡ್ಡಿ ಅವರು. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಆಫ್ಟರ್ ಲಾಂಗ್ ಟೈಮ್ congress ನ MLC Nagaraj Yadav sir ಇದ್ದಾರೆ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ಅಮೆರಿಕದಿಂದ ಬಂದಿದ್ದೀರಿ, ಹೋಪ್ಫುಲಿ ನಿಮ್ಗೆ ರಾಜ್ಯದಲ್ಲಿ ಏನೆಲ್ಲ ಆಗ್ತಿದೆ ಅದೆಲ್ಲದರ ಅಪ್ಡೇಟ್ ಇದ್ದೇ ಇರುತ್ತೆ. ಈಗ ಕೇಳ್ತಾ ಇದ್ದೀನಿ ಸರ್, ಪ್ರಶ್ನೆ ಕೇಳಿದ್ದು ದರ್ಶನ್ ಅವ್ರ ಬಗ್ಗೆ ಅಲ್ಲ, ಪರಪ್ಪನ ಅಗ್ರಹಾರದ ಬಗ್ಗೆ. ಬಟ್ ಪರಮೇಶ್ವರ್ ಸಾಹೇಬ್ರು ಯೂಶಲಿ ಕೂಲ್ ಅಂಡ್ ಕಾಮ್ ಆಗ್ತಿದ್ದವರು ಗರಂ ಆಗ್ಬಿಟ್ರು ಅವತ್ತು. ಬಟ್ ಇವತ್ತು ಕೇಳ್ತಿದ್ದೀವಿ ಸರ್, 5,000 5,000ಕ್ಕೂ ಅಧಿಕ ವಿಡಿಯೋಗಳು ಪುಟ್ಟ ಪುಟ್ಟ ಹೆಣ್ಣು ಮಕ್ಕಳದು. ಪ್ರಜ್ವಲ್ ರೇವಣ್ಣ ಅವ್ರ ಕೇಸ್ ಆಚೆ ಬಂದಾಗ ಹೆಣ್ಣು ಮಕ್ಕಳ ಗೌರವವನ್ನ ಬೀದಿಲಿ ಹರಾಜು ಹಾಕಿದ್ರು ಅಂತ ಹೇಳಿ ಹೆಣ್ಣು ಮಕ್ಕಳ ಆತ್ಮಾಭಿಮಾನದ ರಕ್ಷಕರಂತ ಬಂದವ್ರು ಇವತ್ತು ಎಲ್ಲಿ ಸರ್? ನಿಮ್ಮ ಪಕ್ಷದವರು ಎಲ್ಲಿದ್ದಾರೆ ಇವತ್ತು?
ಈಗ ನೀವು ಮಾತಾಡ್ತಾ ಇರೋ ವಿಚಾರದಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡಲಿಕ್ಕೆ ನೀವು ಪ್ರಯತ್ನವನ್ನು ಪಟ್ಟಿದ್ದೀರಿ. ನಮ್ಮ ಪರಮೇಶ್ವರ್ ಸಾಹೇಬರು ಕೊಟ್ಟಂಥ ಹೇಳಿಕೆಗಳಿಗೆ ತಾವೇನೋ ಬೇಜಾರು ಮಾಡಿಕೊಂಡು ಮಾಧ್ಯಮಗಳನ್ನ ಯಾಕೆ ಬ್ಲೇಮ್ ಮಾಡ್ತೀರಿ ಅಂದ್ಕೊಂಡು ನೀವು ಮಾತಾಡ್ತಾ ಇದ್ದಾರೆ.
100% 100% ಬೇಜಾರಾಗುತ್ತೆ ಸರ್, ಬೇಜಾರಾಗುತ್ತೆ.
ನಾನು ಹೇಳ್ತಾ ಇದ್ದೀನಿ ಕೇಳಿ, ಒಂದು ನಿಮಿಷ.
ನಾವು ನಮ್ ಕೆಲಸ ಮಾಡಿದ್ರೆ ಯಾಕೆ ಮಾಡ್ತೀರಿ ಅಂದ್ರೆ ಬೇಜಾರಾಗ್ಬಾರ್ದಾ?
ನಾನು ನೀವೇ ಹೇಳಿದಾಗೆ ನನಗೆ ಸ್ವಲ್ಪ ಅವಕಾಶ ಕೊಟ್ಟರೆ ಸಾಕೆ, ಭಾಳ ದಿನ ಆದಮೇಲೆ ನಿಮ್ಮ ಚಾನಲ್ ಬಂದಿದ್ದೀನಿ.
ಮಾಡಿ ಮಾಡಿ ಮಾತಾಡಿ ಮಾತಾಡಿ.
ನಾನೇನು ಹೇಳ್ತಾ ಇದ್ದೀನಿ, ಒಬ್ಬ ಗೃಹ ಸಚಿವರಾಗಿ ಅವರ ಜವಾಬ್ದಾರಿಯನ್ನು ಅವರು ಪ್ರಾಮಾಣಿಕವಾಗಿ ಮಾಡ್ತಾ ಇರೋ ಸಂದರ್ಭದಲ್ಲಿ ದರ್ಶನ್ ಕೇಸ್ ಕೂಡ ಇಂಪಾರ್ಟೆಂಟ್ ಆಗ್ತದೆ, ಬೇರೆಯವ್ರ ಕೇಸ್ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಅದು ಕೇಳಿದ ತಕ್ಷಣ ತೋರಿಸ್ಲಿಕ್ಕೆ ಕೊಟ್ಟಿದ್ದೀರಲ್ಲ ನೀವು. ನಾನು ಕೇಳ್ತಾ ಇರ್ತಕ್ಕಂಥದ್ದು ನಾಲ್ಕನೇ ಆಧಾರ ಸ್ತಂಭವಾಗಿರ್ತಕ್ಕಂಥ ಪತ್ರಿಕಾ ರಂಗದವರಾಗರು, TV ಚಾನಲ್ವರು ಇಂಥ ವಿಚಾರಗಳ ಬೆಳಕಿಗೆ ತರ್ತಕ್ಕಂಥ ನಾವು ಅಭಿನಂದನೆ ಸಲ್ಲಿಸ್ತೇವೆ. ನಾವು ನಿಮ್ಮನ್ನ ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಕೇವಲ ಒಂದನ್ನಿಟ್ಕೊಂಡು TRP ದೃಷ್ಟಿ ಇಟ್ಕೊಂಡು ಕೇವಲ ದರ್ಶನ ತೋರಿಸ್ಕೊಳ್ಳೋದಾದ್ರೆ that is not acceptable ಅನ್ನೋ ರೀತಿಯಲ್ಲಿ ಹೇಳಿದಾಗ, let me, you are saying no, but I am blaming it, you would accept it, then you answer me that.
We are not doing it. Yes.
ಈಗ ವಿಚಾರ ಬಂದಿರ್ತೀರಿ, ನೀವು ಹೇಳ್ತೀರಿ ಕಾನೂನು ಬಗ್ಗೆ ಮಾತಾಡ್ತಾ ಇದ್ದೀರಿ.
ಆಯ್ತು.
ಒಂದು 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 ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಹಾಸ್ಟೆಲ್ನಲ್ಲಿ 5,000 ಇದುಗಳು ಸಿಕ್ಕಿದೆ ಅಂತಕ್ಕಂಥದ್ದು ಯಾವ ಮನುಷ್ಯರು ಕೂಡ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. Forget about which political party it is. ಯಾವ ಮನುಷ್ಯತ್ವವನ್ನು ನಂಬ್ಕೊಡ್ತಕ್ಕಂಥ ಯಾರು ಕೂಡ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹೆಣ್ಣು ಮಕ್ಕಳದ ಫೋಟೋಗಳನ್ನು ಅವ್ರು ಬೆತ್ತಲಾಗಿ ತಗೊಳ್ತಕ್ಕಂಥದ್ದು, ಫೋಟೋ ಇಟ್ಕೊಳ್ತಕ್ಕಂಥದ್ದು, ಡ್ರೆಸ್ ಚೇಂಜ್ ಮಾಡಿ ತಗೊಳ್ತಕ್ಕಂಥದ್ದು, ಅದನ್ನ ಕಂಪ್ಲೇಂಟ್ ಯಾವಾಗ ಅದನ್ನ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗ್ತದೋ ಇಮಿಡಿಯೇಟ್ ಆಗಿ ನಮ್ಮ ಸರ್ಕಾರ ಗಮನಕ್ಕೆ ಬಂದ ತಕ್ಷಣ, ಗೃಹ ಇಲಾಖೆ ಗಮನಕ್ಕೆ ಬಂದ ತಕ್ಷಣ ಒದ್ದು ಒಳಗಡೆ ಆಗ್ತಾ ಕೆಲಸವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿರ್ತಕ್ಕಂಥ ಯಾವ ಅಕ್ಯೂಸ್ಡ್ ಅಂತ ಇರ್ತಾನೋ ಅವನು ಕೋರ್ಟ್ಗೆ ಹೋದಾಗ ಕೋರ್ಟ್ ಕೂಡ ಚೀಮಾರೆ ಹಾಕಿ ಅವ್ರ ಅಪ್ಲಿಕೇಶನ್ ರಿಜೆಕ್ಟ್ ಆಗಿರ್ತಕ್ಕಂಥ ಸತ್ಯ ಅಂತ ಹೇಳ್ತೀನಿ.
ಓಕೆ.
ಕಾನೂನನ್ನ ಪರಿಪಾಲನೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ನಮ್ಮ ಪೊಲೀಸರು ಎಷ್ಟು ಪ್ರಾಮಾಣಿಕ ಕೆಲಸ ಮಾಡ್ತಾರೆ ಅಂತ ನೀವು ಪ್ರಶ್ನೆ ಮಾಡಬೇಕು, ನಿಮ್ಮ ಹಕ್ಕಿದೆ, ನೀವು ಕೇಳಿದಿರಿ. ನಾನು ಹೇಳ್ತಾ ಇದ್ರಿ, ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಕ್ರೈಮ್ ರೇಟ್ನ ನೋಡಿದಾಗ 95% ರೇಪ್ಗಳನ್ನು ವಿತಿನ್ 24 ಅವರ್ ಅರೆಸ್ಟ್ ಮಾಡಿರ್ತಕ್ಕಂಥ ಯಾವ್ದಾದ್ರು ರೆಕಾರ್ಡ್ ಇದ್ದರೆ ಅದು congress ಅಡ್ಮಿನಿಸ್ಟ್ರೇಷನ್ ಮಾತ್ರ ಆಗಿರ್ತಕ್ಕಂಥದ್ದು ಹೇಳ್ತೀನಿ. ಇದೇ ನೀವು BJP comparative study ತಗೊಂಡು ನೋಡ್ಬೇಕು. ಯಾಕಂದರೆ ಯಾವುದೇ ಸರ್ಕಾರದಕ್ಕೂ ಅದು ಸಮಾಜಕ್ಕೆ ಜವಾಬ್ದಾರಿತವಾಗಿ ಅವರ ಅನಿಸಿಕೆಗಳನ್ನ ಹೇಳಬೇಕಾಗ್ತದೆ. They cannot talk on they in favour of them. ಅವರ ಮೂಗ್ನೇರು ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ನಿಮ್ಗೆ ಹೇಳಬೇಕು ಅಂದರೆ 2021 ಜನವರಿಯಲ್ಲಿ 4 4 ತಿಂಗಳು ತಗೊಳ್ಳೋಣ, 21, 22, 23ರಲ್ಲಿ ಪ್ರತಿ 4 ತಿಂಗಳಿಗೆ ಜನವರಿಯಿಂದ ಏಪ್ರಿಲ್ಗೆ BJP ಸರ್ಕಾರ ಅಧಿಕಾರದಿದ್ದಾಗ ಸುಮಾರು 475 500 ಕೇಸುಗಳು.
ಸ್ಟಾಟ್ಸ್ ಇದೆ, ಸ್ಟಾಟ್ಸ್ ಇದೆ, ನಮ್ಮ ಹತ್ರನೂ ಇದೆ.
ಒಂದು ನನ್ನ ಹತ್ರ ಇಲ್ಲ, ಅಲ್ಲಿ ಬರೋಣ.
ಬರೋಣ ಅಲ್ಲಿಗೆ, ಬರೋಣ ಅಲ್ಲಿಗೆ, ಬರೋಣ.
ನಾನು ಹೇಳ್ದೆ ನಾನೇನು ಹೇಳ್ತೀನಿ ಅಂದರೆ ಕಾನೂನು, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ನಾನು ಮೇಡಮ್
ನನ್ ಬೇಸಿಕ್ ಪ್ರಶ್ನೆ ಏನ್ ಗೊತ್ತಾ ನಾಗರಾಜ್ ಸರ್, ನನ್ ಬೇಸಿಕ್ ಪ್ರಶ್ನೆ ನೋಡಿ, ಯಾವ ಸರ್ಕಾರ, ನನ್ನ ಪ್ರಶ್ನೆ ನಿಮ್ಗೆ ಕೇಳ್ತಿದ್ದೀನಿ, ನೀವೇ ಉತ್ತರ ಕೊಡ್ಬೇಕು.
ಇಲ್ಲ ನಾನು ಮುಗಿಸ್ತೀನಿ. ನಾನು ಮುಗಿಸ್ತೀನಿ, ನಾನು ಎಲ್ಲ ಪ್ರಶ್ನೆ ಬರೆದಿಟ್ಕೊಳ್ಳಿ, ದಯವಿಟ್ಟು ಆಯ್ತಮ್ಮ, ನೀವು ದಯವಿಟ್ಟು ಮಾನ್ಯ ಸ್ಮಿತಾ ಅವರೇ, ನೀವು ಬರೆದಿಟ್ಕೊಳ್ಳಿ, ಆನಂತರ ನನ್ನ ಕೇಳಿ, ನಾನು ಎಲ್ಲೂ ಹೋಗೋನಲ್ಲ.
ಇದನ್ನು ಸೇರ್ಸ್ ಉತ್ತರ ಕೊಡಿ, ಇದನ್ನು ಸೇರ್ಸ್ ಉತ್ತರ ಕೊಡಿ ನಾಗರಾಜ್ ಸರ್. ಬೇಸಿಕ್ ಪ್ರಶ್ನೆ ಇರೋದೇನ್ ಗೊತ್ತಾ? ಆಯ್ತು ಸರ್, ಆಯ್ತು ಸರ್. ನನ್ನ ಹತ್ರ 10 ಪ್ರಶ್ನೆ ನಿಮಗ್ ಕೇಳಲಿಕ್ಕೆ ಅಂತಾನೆ ಇದೆ.
ದಯವಿಟ್ಟು ಇದು ಸೇರಿಸ್ಕೊಳ್ಳಿ. ನಾನು ಹೇಳ್ತಕ್ಕಂಥ ಏನಂತ ಹೇಳ್ತೀನಿ ಅಂದರೆ, Congress ಸರ್ಕಾರನ ಪ್ರಶ್ನೆ ಮಾಡಿದ್ರಿ, ದರ್ಶನ್ ಬಗ್ಗೆ ಯಾಕಮ್ಮ ಬೇರೆ ಕೇಳಿ ಅಂತಂತ ಹೇಳಿದ್ರಲ್ಲ.
ಹಾ,
ನಾನು ನಿಮ್ಮನ್ನ ಕೇಳ್ತಾ ಇರ್ತಕ್ಕಂಥ ಏನಂತಂದ್ರೆ, ಕಾನೂನು ಸುವ್ಯವಸ್ಥೆಯನ್ನು ಹದಗೆಟ್ಟಿದೆ ಅನ್ನೋ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡ್ಲಿಕ್ಕೆ ಕೊಟ್ಟಿರಬೇಕಾದ್ರೆ, ಹಿಂದೆ ಇದ್ದಂಥ ಸರ್ಕಾರಗಳು ಪ್ರತಿ ವರ್ಷ 4 ತಿಂಗಳಲ್ಲಿ ಅವರೇಜ್ ಹೇಳಬೇಕಾದ್ರೆ 500 ಕೊಲೆಗಳನ್ನು ಮಾಡಿರ್ತಕ್ಕಂಥದ್ದು. Comparative study National Crime Records Bureau ಪ್ರಕಾರ ನೋಡಿದಾಗ it is reduce now, it is reduce now ಅಂತ ಹೇಳ್ತಾ ಇದೀನಿ.
ನಾವು ಹಾಕ್ತೀವಿ ಅದ್ರ ಸ್ಟ್ಯಾಟ್ಸು, ನಾವು ಹೋಮ್ವರ್ಕ್ ಮಾಡಿದೀವಿ, ನಾವು ನಮ್ ಕ್ರೈಮ್ ವಿಂಗೇ ಇದೆ ಸರ್, ನಮ್ಮ ಅದ್ರಲ್ಲಿ 4 ಜನ ರಿಪೋರ್ಟರ್ಸ್ ಕೆಲಸ ಮಾಡ್ತಿದ್ದಾರೆ, ಅವರು ಕಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ.
ಇನ್ನೊಂದು ಹೇಳ್ತಾ ಇರ್ಬೇಕಾದ್ರೆ ನೀವು ಹೇಳಿ ಮೇಡಮ್, ನಿಮ್ಮ ಹತ್ರ ಕ್ರೈಮ್ ವಿಂಗ್ ಇದೆ, ನಾವು ರಾಜ್ಯ ಸರ್ಕಾರದಲ್ಲಿದ್ದ ಗೃಹ ಇಲಾಖೆ ನಮ್ಮ ಹತ್ರ ಇದೆ.
ಜಸ್ಟ್ ಹೋಲ್ಡ್, ಜಸ್ಟ್ ಹೋಲ್ಡ್. ಅಲ್ಲ, ಆ ನಂಬರ್ಸ್ ನಾವು ಇಡ್ತೀವಿ, ನಾವು ಇಡ್ತೀವಿ.
ನಾನು ನಿಮಗೆ ನೋಡಿ ಮೇಡಮ್, ನಿಮ್ಮ ಹತ್ರ ಕ್ರೈಮ್ ರಿಪೋರ್ಟರ್ ಇರ್ಬೋದು, ಕ್ರೈಮ್ನ ತಡೆಗಟ್ಟತಕ್ಕಂಥ ಶಕ್ತಿ ನಮ್ಮ ಹತ್ರ ಇರ್ತಕ್ಕಂಥವ್ರು.
ಹಾ, ಎಲ್ಲಿ ತಡೆಗಟ್ಟಿದ್ದೀರಿ?
ನಾವು ತಡೆಗಟ್ಟಿರ್ತೀವಿ ಅಂಕಿಅಂಶಗಳ ಇಲ್ಲ, ಅಂಕಿ ಒಂದು 30 second madam, 30 second.
ನಾನು Ashwini Shankar madam, Ashwini Shankar, quick quick sir, quick sir, I still have 3 panelists.
ಅಂಕಿಅಂಶಗಳ ಪ್ರಕಾರ ಹೇಳ್ತೀನಿ ಕೇಳಿ. ಕಳೆದ 2021ರಿಂದ 23ರವರೆಗೂ ಅಧಿಕಾರದಲ್ಲಿದ್ದಂಥ ಬಿಜೆಪಿ ಇದ್ದ ಸಂದರ್ಭದಲ್ಲಿ ಆ ಸಂದರ್ಭ ನಡೆದ ಕ್ರೈಮ್ಗಳು ಕಂಪೇರ್ ಮಾಡಿದ್ರೆ it completely reduce ನಾನು ಮಾತು ಹೇಳ್ತಾ ಇದ್ದೀನಿ. ಅದು ಯಾವುದೇ ಕಾರಣಕ್ಕೂ ಜೀರೋ ಆಗಿದೆ ಅಂತ ನಾನು ಹೇಳೋದಿಲ್ಲ.
Oh
ಆದರೆ ಕಾನೂನು ಸಚಿವರಾಗಿರ್ತಕ್ಕಂಥವ್ರು, I mean ಗೃಹ ಸಚಿವರಾಗಿರ್ತಕ್ಕಂಥವ್ರು ಹೇಳ್ತಕ್ಕಂಥ ಏನಂತಂದ್ರೆ, ಯಾವುದೇ ವಿಚಾರದ ಕ್ರೈಮ್ನ ಯಾರು ಕೂಡ ಜಸ್ಟಿಫೈ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. Congress government will not tolerate any sort of crime, whether it is a rape crime, whether it is a sedition cases, whether it is a rape cases, whether it is a robbery, whether it's a dacoity, whether it's an accident case.
done done done.
We will take it very seriously.
Okay,
Law and order is a priority for us. We are been doing that ಅಂತ ಹೇಳ್ತೀನಿ. ಆದರೆ ಕೇವಲ ಒಂದು ಪ್ರಶ್ನೆ ನಿಮ್ಮನ್ನ ಕೇಳಿದ ತಕ್ಷಣ, ದರ್ಶನ ಬೇರೆ ಕೇಳಿದ ತಕ್ಷಣ you try projecting it to say that law and order ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ಪ್ರೊಜೆಕ್ಟ್ ಮಾಡ್ಲಿಕ್ಕೆ ಹೋಗ್ತಕ್ಕಂಥದ್ದು, ಆ ಅಂಕಿಅಂಶಗಳು ಇಟ್ಕೊಂಡು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇದ್ದೇವೆ.
ಹಾ, ಪ್ರಾಜೆಕ್ಟ್ Nagaraj Yadav sir, Nagaraj Yadav sir, ಆ ಅಂಕಿ ಅಂಶಗಳನ್ನ ನಾವು ಇಡ್ತೀವಿ ಪಾಪ, ಒಂದಲ್ಲ ಅಂತ ಎರಡು ಸ್ಟಾಟ್ಸ್ ನ ನಿಮ್ ಮುಂದೆ ಇಡ್ತೀನಿ ನಾನು.
ಇಡೀ.
ಜಸ್ಟ್ ಒಂದ್ ಬೇಸಿಕ್ ರಿಯಾಕ್ಷನ್ ತಗೊಂಡ್ಬಿಡೋಣ ಅಂತ ಹೇಳಿ.